ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಛಾವಾ ಚಿತ್ರವು ಪ್ರಸ್ತುತ ಬ್ಲಾಕ್ಬಸ್ಟರ್ ಹಿಟ್ ಆಗಿದೆ. ಈ ಚಿತ್ರವು ಮರಾಠ ಸಾಮ್ರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ರ ಸಂಭಾಜಿ ಮಹಾರಾಜರ ಜೀವನವನ್ನು ಆಧರಿಸಿದ್ದು, ಇದರಲ್ಲಿರುವ ಪ್ರತಿಯೊಂದು ಘಟನೆ ತುಂಬಾ ಭಾವನಾತ್ಮಕ, ದೇಶಭಕ್ತಿ ಮತ್ತು ಕಣ್ಣೀರು ತರಿಸುವಂತಿದೆ. ಈ ಸಿನಿಮಾ ನೋಡಿದ ಅನೇಕ ಹಿಂದೂ ದೇಶಾಭಿಮಾನಿಗಳು ಭಾವುಕರಾಗುತ್ತಿದ್ದಾರೆ ಎಂದು ಬಿಜೆಪಿ ಯುವ ಮುಖಂಡ ಸಂಗಮೇಶ್ ಮೇಟಿ ಹೇಳಿದರು. ಪಟ್ಟಣದ ಶ್ರೀ ರಘುವೀರ್ ಚಿತ್ರಮಂದಿರದಲ್ಲಿ ಛಾವಾ ಚಿತ್ರ ಬಿಡುಗಡೆಗೊಂಡದಿಂದ ಚಿತ್ರರಸಿಕರಿಗೆ ಉಚಿತ ಪ್ರದರ್ಶನ ನೀಡಿದ ಥಿಯೇಟರ್ ಮಾಲೀಕ ರೇವಣಪ್ಪ ಹಾವರಗಿ ಹಾಗೂ ಸಂಗಣ್ಣ ಹಾವರಗಿ ಇವರಿಗೆ ಅಭಿನಂದನೆ ಸಲ್ಲಿಸುವ ಸಮಾರಂಭದಲ್ಲಿ ಮಾತನಾಡಿದ ಅವರು, ಹಿಂದೂಗಳು ದೇಶಪ್ರೇಮ ಸಾರುವ ಛಾವಾ ಚಿತ್ರ ಎಲ್ಲೆಡೆ ಉತ್ತಮ ಪ್ರದರ್ಶನ ಕಾಣುತ್ತಿದೆ. ಈ ಸಿನಿಮಾದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಪುತ್ರ ಸಂಭಾಜಿ ಅವರನ್ನು ಮೊಘಲರು ದೊರೆ ಕಂಬಕ್ಕೆ ಕಟ್ಟಿ ಉಗುರು ಕಿತ್ತು ಹಾಕಿ ಬೆರಳನ್ನು ಕತ್ತರಿಸಿ ಚರ್ಮ ಸುಲಿದು ಶಿರಚ್ಛೇದ ಮಾಡುವ ದೃಶ್ಯ ನೋಡಿ ರೋಷದಿಂದ ಭಾವುಕರಾಗುವವರ ಸಂಖ್ಯೆ ಅಪಾರ. ಐದುನೂರು ವರ್ಷಗಳ ಹಿಂದೆ ಹಿಂದೂ ಅರಸರ ಮೇಲೆ ಮೊಘಲ್ ದೊರೆಗಳಿಂದ ಆದ ಕ್ರೂರ ದಬ್ಬಾಳಿಕೆ ದೌರ್ಜನ್ಯಕ್ಕೆ ಮೈ ಜುಮ್ ಅನಿಸುತ್ತದೆ. ನೋಡಿದ ನಂತರ ಜನರು ಭಾವುಕರಾಗುತ್ತಿರುವುದು ದೇಶ ಪ್ರೇಮ ಇನ್ ಇಮ್ಮಡಿಗೆ ಕಾರಣವಾಗಿದೆ. ಇಂಥ ಚಿತ್ರವನ್ನು ನಾಲತವಾಡ ಪಟ್ಟಣದ ಸೇರಿದಂತೆ ಸುತ್ತಲಿನ ಗ್ರಾಮಗಳ ಜನರಿಗೆ ಉಚಿತವಾಗಿ ತೋರಿಸಿದ ಹಾವರಗಿ ಸಾಹುಕಾರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಕೆಂಚಪ್ಪಣ್ಣ ಬಿರಾದಾರ್, ಎಂಎಸ್ ಸಜ್ಜನ್ ಹಿಂದೂಗಳ ಮೇಲೆ ದೌರ್ಜನ್ಯವೇ ವೈರಿಗಳಂತೆ ಕಾಡುತ್ತಿದ್ದಾರೆ ಎಂದು ವಿಷಾದದ ನುಡಿಯನ್ನಾಡಿದರು. ಈ ವೇಳೆ ಮುತ್ತು ಸಾವ್ಕಾರ್ ಅಂಗಡಿ, ಬಾಪುಗೌಡ ಪಾಟೀಲ್, ಕೆ ಆರ್ ಬಿರಾದಾರ್, ಸುರೇಶ್ ದಡ್ಡಿ, ಶಶಿಧರ್ ಬಂಗಾರಿ, ಚಂದ್ರು ಗಂಗನಗೌಡ್, ಪಿ ಜಿ ಬಿರಾದಾರ್, ಸಿದ್ದು ಕುರಿ, ಅಮರೇಶ್ ಹಟ್ಟಿ, ಮಹಾಂತೇಶ್ ಮೆಣದಾಳಮಠ್, ಆನಂದ್ ಗೌಡರ್, ಜಗದೀಶ್ ಹಡಪದ್, ಸಂಗಣ್ಣ ಕುಳಗೇರಿ, ಪರಶುರಾಮ್ ಜೋಗಿನ್ ಸೇರಿದಂತೆ ನೂರಾರು ಜನರು ಇದ್ದರು.
ಶಿವಾಜಿ ಮಹಾರಾಜರ ಅಂತ್ಯದ ನಂತರ ಕೇವಲ ಹದಿಮೂರು ವರ್ಷದ ಬಾಲಕನಾಗಿ ರಾಯಗಢದ ಕೋಟೆಯಲ್ಲೇ ಗದಿಗೆ ಏರ್ತಾನೆ. ಛತ್ರಪತಿ ಶಿವಾಜಿಯವರ ಮೊದಲನೇ ಹೆಂಡತಿ ಮಗ ಆಗಿರ್ತಾನೆ ಸಂಭಾಜಿ. ಹಾಗೂ ಎರಡನೇ ಮಲತಾಯಿ ಇರ್ತಾಳೆ. ಎರಡನೇ ಮಲತಾಯಿ ಮಗನ ಹೆಸರು ರಾಮರಾಜ ಅಂತ ತಿಳ್ಕೊಂಡು ಆ ರಾಮರಾಜೆಯನ್ನ ಪಟ್ಟಕ್ಕೇರಿಸುವಂತ ಹುನ್ನಾರವನ್ನು ಮಲತಾಯಿ ಮಾಡಿರ್ತಾಳೆ. ಹಾಗೂ ತಮ್ಮದೇ ಮಂತ್ರಿಮಂಡಲ ಸದಸ್ಯರೊಂದಿಗೆ ಔರಂಗಜೇಬನಿಗೆ ಒಂದು ಪತ್ರ ಕಳಿಸಿರ್ತಾರೆ. ಏನಪ್ಪಾ ಅಂತಂದ್ರೆ, ಸಂಭಾಜಿಯನ್ನ ಹಿಡಿದುಕೊಳ್ಳಲಿಕ್ಕೆ ನಾವು ನಿಮಗೆ ಒಂದು ಅನುಕೂಲ ಮಾಡಿಕೊಡ್ತೀವಿ ಅನ್ನುವಂಥ ಪತ್ರವನ್ನು ರವಾನೆ ಮಾಡಿರ್ತಾರೆ. ಅದು ಕೂಡ ಔರಂಗಜೇಬನ ಸೇನಾಧಿಕಾರಿಯಿಂದ ಮರಳಿ ಸಂಭಾಜಿಗೆ ಆ ಪತ್ರ ತಲುಪ್ತದೆ. ಈ ರೀತಿಯ ಹಲವು ಕೌಟುಂಬಿಕ ಹಿನ್ನೆಲೆ ವಿವಾದಗಳ ತದನಂತರ ಕೂಡ ಸಮರ್ಥವಾಗಿ ರಾಜ್ಯವನ್ನು ಮುಡಿಸುವಂತ ಕರ್ತವ್ಯವನ್ನ ಸಂಭಾಜಿಯವರು ಮಾಡ್ತಾರೆ. ಸಂಭಾಜಿಯ ಜೀವಿತಾವಧಿ ಕೇವಲ ಮೂವತ್ತೊಂದು ವರ್ಷ.
ಹದಿಮೂರು ವರ್ಷಕ್ಕೆ ಪಟ್ಟು ಕೂತ್ಕೊಂತಾನೆ. ಪಟ್ಟು ಕೂತ್ಕೊಳ್ಬೇಕಾದ್ರೂ ಸಾಕಷ್ಟು ವೈರುಧ್ಯಗಳು ಇರ್ತಾವು, ಉಪಟಳ ಇರ್ತದ, ಅನುಕೂಲಕರ ವಾತಾವರಣ ಯಾವುದು ಇರಕ್ಕೆ ಸಾಧ್ಯ ಇಲ್ಲ. ಆದರೆ ಅದೆಲ್ಲವನ್ನು ಮನ್ಕೊಂಡು ಈ ಎಲ್ಲ ಪ್ರಾದೇಶಿಕತೆ ಇರಲಿ, ಈ ಎಲ್ಲ ಶಾಹಿ ಸುಲ್ತಾನರ ವಿರೋಧದ ಮಧ್ಯೆ ಗದ್ದಿಗೆ ಏರಿ ಸುಮಾರು ಒಂದು ಇಪ್ಪತ್ತೆರಡು ವರ್ಷ ತನ್ನ ಆಳ್ವಿಕೆ ನಡೆಸ್ತಾನೆ. ಆ ಇಪ್ಪತ್ತೆರಡು ವರ್ಷ ಆಳ್ವಿಕೆ ಕೂಡ ಸುವರ್ಣಾಕ್ಷರಲ್ಲಿ ಬರುವಂಥ ಕೆಲಸವನ್ನು ನಾವು ಮಾಡ್ತಾನೆ. ಕೇವಲ ತನ್ನ ಪ್ರಾಂತೀಯ ಜನರನ್ನ ರಕ್ಷಣೆ ಮಾಡೋದಲ್ಲ, ಹಿಂದವಿ ಸ್ವರಾಜ್ಯದ ಪರಿಕಲ್ಪನೆ ಅಂದ್ರೆ ಏನು, ಕಲ್ಪನೆ ತಪ್ಪಾಗಬಾರ್ದು. ಹಿಂದವಿಯಪ್ಪ ಅಂತಂದ್ರೆ ಧರ್ಮ, ಧರ್ಮ ಅಂದ್ರೆ ಏನು, ಸತ್ಯ, ಶಾಂತಿ, ಇದನ್ನ ಕಾಪಾಡುವಂತ ಪ್ರಯತ್ನ ಮಾಡ್ತಾನೆ. ಅವನ ಆಸ್ಥಾನದಲ್ಲಿ ಅತ್ಯಂತ ಇಸ್ಲಾಂ ಧರ್ಮದ ಪ್ರಮುಖರು ಸ್ನೇಹಿತರಾಗಿರ್ತಾರೆ, ಆತ್ಮೀಯರಾಗಿರ್ತಾರೆ, ಅವರು ಕೂಡ ಅವರೊಂದಿಗೆ ಇರ್ತಾರೆ. ಕೇವಲ ಮರಾಠರಂದ್ರೆ ಹಿಂದೂಗಳಾಗಿ ಅಷ್ಟೇ ಅನ್ನುವಂಥ ಭಾವನೆಗಳು ಸಲ್ಲ, ಎಲ್ಲರೂ ಕೂಡ ಅವ್ರು ಕಾಪಾಡುವಂತ ಕೆಲಸ ಮಾಡಿದ್ದಾರೆ. ಆದ್ರೆ ಸಂಭಾಜಿಯರ ಕೊನೆಯ ದಿನಗಳು ಹೇಗಿದ್ದುವು, ಹಾಗೆ ಔರಂಗಜೇಬನ ಕ್ರೌರ್ಯ, ಮತಾಂಧತೆ, ಅಸಹಿಷ್ಣುತೆ, ಭಯಭೀಸತೆ ಯಾವ ರೀತಿ ಮಾಡಿದಪ್ಪ ಅಂದ್ರೆ ಇದು ಇತಿಹಾಸ ಅತ್ಯಂತ ಕೇಳು ಕಂಡರಿಯದ. ಹಾಗೂ ಈ ಭಾರತ ಇತಿಹಾಸದಲ್ಲಿ ಸಂಭಾಜಿಗ
ಒಬ್ಬರು ಸಾಲ ಹಾಕ್ರಿ, ಒಬ್ರು ಹಾರ ಹಾಕಿ.
ಈಗ ಅದಕ್ಕೆ ಎಲ್ಲರ ಪರವಾಗಿ ನೀವು ಹಾಕ್ತೀರಿ.
ಇದು ನಾವು ದೊಡ್ಡ ಸಮಸ್ತ ಜನರ ಒತ್ತಡ ಕವಚ ಇದು.
ಚಪ್ಪಾಳೆಯೊಂದಿಗೆ ಒಂದೇ ಒಂದೇ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಸಂಭಾಜಿ ಮಹಾರಾಜ್ ಕಿ, ಛತ್ರಪತಿ ಸಂಭಾಜಿ ಮಹಾರಾಜ್ ಕಿ.
ಹರ ಹರ
ಮಹಾದೇವ್,
ಹರ ಹರ
ಮಹಾದೇವ್.